ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರ ಎಪ್ಪತ್ತೊಂಬತ್ತನೇ ಜನ್ಮ ದಿನೋತ್ಸವ ಅಭಿ- ಅಭಿನಂದನೆ ಹಾಗೂ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣೆ ಸಮಾರಂಭ ದಿನಾಂಕ ಇಪ್ಪತ್ತೊಂದರಂದು ನಗರದ ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆಯಲಿದೆ ಎಂದು ಶಾಸಕ ಜಿ ಹಂಪಯ್ಯ ನಾಯಕ ಅವರು ಹೇಳಿದರು. ಅವರಿಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ವಿಧಾನಸಭೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ ಎಂದರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರು ಗ್ರಂಥ ಲೋಕಾರ್ಪಣೆಗೊಳಿಸಲಿದ್ದಾರೆ. ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವೈದ್ಯಕೀಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವ ಶಿವರಾಜ್ ಎಸ್ ತಂಗಡಗಿ ಹಾಗೂ ತೆಲಂಗಾಣ ರಾಜ್ಯದ ಉಪಮುಖ್ಯಮಂತ್ರಿ ಮಲ್ಲು ಭಟ್ಟಿ ವಿಕ್ರಮಾರ್ಕ, ಪಶುಸಂಗೋಪನಾ ಮೀನುಗಾರಿಕೆ ಸಚಿವರಾದ ವಾಟಕಿ ಶ್ರೀಹರಿ ವಹಿಸಲಿದ್ದಾರೆ ಎಂದರು. ಹಿರಿಯ ಸಾಹಿತಿ ಎಲ್ ಹನುಮಂತಯ್ಯ ಅವರು ಚೈತನ್ಯ ಸಾಗರ ಗ್ರಂಥದ ಕುರಿತು ಪರಿಚಯ ಮಾಡಲಿದ್ದಾರೆ. ಬೋಸರಾಜ್ ಅವರ ರಾಜಕೀಯ ಜೀವನ ಮಾದರಿಯಾಗಿದೆ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ ಬೋಸರಾಜ್ ಅವರು ಎಲ್ಲ ಸಮುದಾಯದ ಜನರೊಂದಿಗೆ ಉತ್ತಮ ಒಡನಾಟ ಹೊಂದಿದ ಧೀಮಂತ ನಾಯಕರು. ಈ ಹಿನ್ನೆಲೆಯಲ್ಲಿ ಸಚಿವ ಎನ್ಎಸ್ ಬೋಸರಾಜ್ ಜೀವನ ಚರಿತ್ರೆ ಆಧರಿಸಿ ಸಾಹಿತಿಗಳ ಜೊತೆಗೆ ಸುದೀರ್ಘ ಚರ್ಚೆ ನಂತರ ಗ್ರಂಥ ಹೊರತರಲಾಗಿದೆ. ಸಚಿವರ ಜೀವನ ಅಭಿವೃದ್ಧಿ ಕೆಲಸಗಳು ಹಾಗೂ ಅವರ ಹೋರಾಟ ಮೇಲಕು ಗ್ರಂಥದಲ್ಲಿ ರೂಪಿಸಿಕೊಳ್ಳಲಾಗಿದೆ. ಚೈತನ್ಯ ಸಾಗರ ಗ್ರಂಥ ಮುನ್ನೂರ ಐವತ್ತು ಪುಟಗಳನ್ನು ಒಳಗೊಂಡಿದೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಆಗಮಿಸಲಿದ್ದಾರೆ ಎಂದರು.
ಡೆವಲಪ್ಮೆಂಟು, ಅವ್ರು ಮಾಡ್ತಕ್ಕಂಥ ಜನರ ಸೇವೆ, ಅವ್ರು ಮಾಡ್ತಕ್ಕಂಥದ್ದು ಒಂದು ನಮ್ಮ ಜಿಲ್ಲಾ, ನಮ್ಮ ತಾಲೂಕು, ನಮ್ಮ ಗ್ರಾಮ ಅಂತಕ್ಕಂಥದ್ದು ಭಾಳ ಶ್ರೇಷ್ಠವಾಗಿ ಅವರು ಕಾಣ್ತಿತ್ತು. ನಮ್ಮ ಜಿಲ್ಲೆ ದೇಶ ಆಗಬೇಕು, ನಮ್ಮ ತಾಲೂಕು ದೇಶ ಆಗಬೇಕು, ತಾಲೂಕಿನಲ್ಲಿ ನಮ್ಮ ಗ್ರಾಮ ದೇಶ ಇರಬೇಕು ಅಂತಕ್ಕಂಥ ಪ್ರವೃತ್ತಿ ಉಳ್ತಕ್ಕಂಥದ್ದು ಬೋಸರಾಜ. ಹಾಗಾಗಿ ಇವತ್ತು ಪ್ರತಿಯೊಂದು ರಂಗದಲ್ಲೂ ಕೂಡ ಅವರು ಮಾಡಿದಂಥ ಕೆಲಸಗಳು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿತ್ವವಿರ್ತಕ್ಕಂಥ ಜನರು ಕೂಡ ಅವರ ಬೋಸರಾಜ್ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ. ಅಂತ ಏನಪ್ಪ ಹೋದಂಥ ಇವತ್ತು ಕೆಳಮಟ್ಟದಿಂದ ಇವತ್ತು ಏನಂತಂದರೆ ರಾಜ್ಯ ಮಟ್ಟದವರೆಗೆ, ಕೇಂದ್ರ ಸರ್ಕಾರದವರೆಗೆ ಕೂಡ ಅವರ ವ್ಯಕ್ತಿತ್ವ ಇವತ್ತು ಹೋಗಿದೆ. ಇವತ್ತು ನಮಗೆಲ್ಲರಿಗೂ ಗೊತ್ತು, ನಾನು ಹೇಳಕ್ ಹೋಗಲ್ಲ. ಅವ್ರು ಏನಪ್ಪ ಅಂತಂದರೆ ವಿಧಾನಸಭಾ ಸದಸ್ಯ.
ಮತ್ತೆ ಶ್ರೀ ಎನ್ ಎಸ್ ಬೋಸರಾಜ್ ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣಾ ಸಮಾರಂಭವನ್ನು ಇದೇ ಶನಿವಾರ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ರಾಯಚೂರು ನಗರದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಯು ಟಿ ಖಾದರ್ ಅವರು ವಹಿಸಲಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂತ್ರಿಮಂಡಲದ ಹಿರಿಯ ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಪ್ರವಾಸೋದ್ಯಮ ಸಚಿವರು ಆದಂಥ ಹಿರಿಯ ಮುತ್ಸದ್ದಿಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ಗ್ರಂಥ ಲೋಕಾರ್ಪಣೆಯನ್ನು ರಾಜ್ಯದ ಇನ್ನೋರ್ವ ಹಿರಿಯ ಸಚಿವರಾದಂಥ ಗೃಹ ಸಚಿವರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಲೋಕಾರ್ಪಣೆ ಮಾಡುತ್ತಿದ್ದು, ವಿಶೇಷ ಅತಿಥಿಗಳಾಗಿ ಪಕ್ಕದ ತೆಲಂಗಾಣ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಲ್ಲು ಭಟ್ಟಿ ವಿಕ್ರಮಾರ್ಕ ಅವರು ವಿಶೇಷ ಅತಿಥಿಗಳಾಗಿ ಭಾಗವಹಿಸಲಿಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅವರ ಕಾರ್ಯಕ್ರಮ ಈಗಾಗಲೇ ನಿಗದಿಯಾಗಿದೆ. ಇದರ ಕಾರ್ಯಕ್ರಮದ ಉಪಸ್ಥಿತಿಯನ್ನು, ಘನ ಉಪಸ್ಥಿತಿಯನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು.
ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಅಕ್ರಮವಾಗಿ ಸಾಗುತ್ತಿದ್ದ ಆರೋಪಿಗಳನ್ನು ನೇತಾಜಿ ಠಾಣೆಯ ಪೊಲೀಸರು ಬಂಧಿಸಿರುವ ಘಟನೆ ನಗರದಲ್ಲಿ ಮಂಗಳವಾರದಂದು ನಡೆದಿದೆ. ಗದ್ವಾಲ್ ರಸ್ತೆಯ ಎನ್ಜಿಒ ಕಾಲೋನಿ ಹತ್ತಿರ ಜಮಲಮ್ಮ ದೇವಸ್ಥಾನದ ಬಳಿ ಅನಧಿಕೃತವಾಗಿ ಸರ್ಕಾರದ ಹದಿಮೂರು ಕ್ವಿಂಟಲ್ ಅಕ್ಕಿ ಜಪ್ತಿ. ಅನ್ನಭಾಗ್ಯ ಯೋಜನೆಗಾಗಿ ಬಿಡುಗಡೆ ಮಾಡಲಾಗಿದ್ದ ಹದಿಮೂರು ಕ್ವಿಂಟಲ್ ಅಕ್ಕಿಯನ್ನು ತೆಲಂಗಾಣ ಮೂಲದ ರಾಜೇಶ್, ರಮೇಶ್ ಹಾಗೂ ಶಿವರಾಜ್ ಎಂಬುವವರು ಪಿಕಪ್ ವಾಹನದಲ್ಲಿ ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಸಾಗಾಟ ಮಾಡುತ್ತಿದ್ದ ಬಗ್ಗೆ ಮಾಹಿತಿ ಪಡೆದ ನೇತಾಜಿ ನಗರ ಪೊಲೀಸರು ದಾಳಿ ನಡೆಸಿದ್ದು, ಮೂರು ಜನ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದು, ಅನಧಿಕೃತವಾಗಿ ಸಾಗುತ್ತಿದ್ದ ಅಕ್ಕಿಯನ್ನು ಜಪ್ತಿಪಡಿಸಿಕೊಳ್ಳಲಾಗಿದೆ. ಮೂವತ್ತೆರಡು ಕೆಜಿ ಅಕ್ಕಿ ತುಂಬಿರುವ ಒಟ್ಟು ನಲವತ್ತೊಂದು ಚೀಲ ಅಕ್ಕಿ ಹಾಗೂ ಸಾಗಾಟಕ್ಕೆ ಬಳಸಲಾಗಿದ್ದ ಪಿಕಪ್ ವಾಹನವನ್ನು ಜಪ್ತಿಪಡಿಸಿಕೊಳ್ಳಲಾಯಿತು. ಅಕ್ಕಿ ಸಾಗಾಟದ ಬಗ್ಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಆಹಾರ ನಿರೀಕ್ಷಕ ಶಿವಮೂರ್ತಿ ದೂರು ಸಲ್ಲಿಸಿದ್ದರು. ಪ್ರಕರಣದ ತನಿಖೆಯನ್ನು ಠಾಣೆಯ ಎಎಸ್ಐ ಓಬ್ಲೇಶ್ ಕೈಗೊಂಡಿದ್ದರು ಎಂದು ನೇತಾಜಿ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಎಚ್ ಚಂದ್ರಪ್ಪ ತಿಳಿಸಿದ್ದಾರೆ.
ತಜ್ಞರ ವರದಿಯ ಆಧಾರದಲ್ಲಿ
ಏಮ್ಸ್ ಧಾರವಾಡಕ್ಕೆ ಕೊಂಡೊಯ್ಯುವ ಕುತಂತ್ರ ರೂಪಿಸಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ತಾಕತ್ತು ಇದ್ದರೆ ತಮ್ಮ ನಿಲುವು ಸ್ಪಷ್ಟಪಡಿಸಲಿ ಎಂದು ಏಮ್ಸ್ ಹೋರಾಟದ ಸಮಿತಿ ಸಂಚಾಲಕರಾದ ಬಸವರಾಜ್ ಕಳಸ ಅವರು ಸವಾಲು ಎಸೆದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರಹ್ಲಾದ್ ಜೋಶಿ ಅವರು ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಏಮ್ಸ್ ಸ್ಥಾಪನೆ ಕುರಿತು ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ನಾನು ಹೇಳಿದರೆ ಏಮ್ಸ್ ಸ್ಥಾಪನೆ ನೀಡುವುದಿಲ್ಲ, ಕೇಂದ್ರದ ತಜ್ಞ ತಂಡ ಬಂದು ಪರಿಶೀಲನೆ ನಂತರ ಎಲ್ಲಿ ಸ್ಥಾಪನೆ ಮಾಡಬೇಕು ಎಂದು ತಂಡ ವರದಿಯನ್ನು ಪರಿ ಪರಿಗಣಿಸಿ ನಂತರ ಏಮ್ಸ್ ಸ್ಥಾಪನೆ ಮಾಡಲಾಗುವುದು ಎಂದು ಹೇಳುವುದರ ಅತ್ಯಂತ ಖಂಡನೀಯ ಎಂದರು. ಪ್ರಹ್ಲಾದ್ ಜೋಶಿ ಅವರು ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪನೆ ಬಗ್ಗೆ ಅವರ ನಿಲುವು ಸ್ಪಷ್ಟನೆ ಇಲ್ಲ, ಅವರು ಉದ್ದೇಶಪೂರ್ವಕವಾಗಿ ಅವರ ಕುತಂತ್ರದಿಂದ ಏಮ್ಸ್ ಧಾರವಾಡ ಕೊಂಡೊಯ್ಯುವ ಹುನ್ನಾರ ನಡೆದಿದೆ ಎಂದರು. ಐಐಟಿಯನ್ನು ಯಾವ ಕೇಂದ್ರದ ತಜ್ಞರ ತಂಡದ ವರದಿಯನ್ನು ಆಧರಿಸಿ ಧಾರವಾಡಕ್ಕೆ ಕೊಂಡೊಯ್ದಿರುವ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಅಧಿಕೃತವಾಗಿ ಬಹಿರಂಗಪಡಿಸಬೇಕು ಎಂದು ಆಗ್ರಹಿಸಿದರು. ಕಳೆದ ಎರಡು ವರ್ಷಗಳ ಹಿಂದೆ ಧಾರವಾಡದಲ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಸ್ಥಾಪನೆ ಮಾಡಿದ ದಕ್ಷಿಣ ಭಾರತದ ಮೊದಲ ವಿಧಿವಿಜ್ಞಾನ ವಿಶ್ವವಿದ್ಯಾಲಯವನ್ನು ಯಾವ ತಜ್ಞರ ವರದಿಯನ್ನು ಆಧರಿಸಿ ಸ್ಥಾಪನೆ ಮಾಡಲಾಗಿದೆ, ಇದರ ತಾಕತ್ತು ಇದ್ದರೆ ಬಹಿರಂಗಪಡಿಸಲಿ ಎಂದು ಆಗ್ರಹಿಸಿದರು. ತೆಲಂಗಾಣ ಹಾಗೂ ಆಂಧ್ರಪ್ರದೇಶದ ಮಂಗಳಗಿರಿಯಲ್ಲಿ ಯಾವ ಆಧಾರವನ್ನು ಪರಿಗಣಿಸಿ ಏಮ್ಸ್ ಸ್ಥಾಪನೆ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅವರು ಆಗ್ರಹಿಸಿದರು. ಬೇರೆ ಕಡೆ ಏಮ್ಸ್ ನೀಡುವಲ್ಲಿ ಯಾವುದೇ ನಿಯಮ ಪಾಲಿಸಿಲ್ಲ, ಆದರೆ ರಾಯಚೂರು ಜಿಲ್ಲೆಗೆ ಯಾಕೆ ಅನ್ವಯವಾಗುತ್ತಿದೆ ಎಂದು ಪ್ರಹ್ಲಾದ್ ಜೋಶಿ ಸೇರಿ ಕೇಂದ್ರ ಸಚಿವರು ಏಮ್ಸ್ ಸ್ಥಾಪನೆ ಕುರಿತು ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಹಿಂದುಳಿದ ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಎಂದು ಕಳೆದ ನಾಲ್ಕು ವರ್ಷಗಳಿಂದ ಸುದೀರ್ಘ ಹೋರಾಟ ನಡೆಸಲಾಗುತ್ತದೆ.
ನಮಗೆ ಹೇಳಿರ್ತಕ್ಕಂಥದ್ದೇ ಬೇರೆ ಇಲ್ಲ, ಅದು I I ಟಿಗೆ ಆಗಿರ್ತಕ್ಕಂಥದ್ದು ಅದಕ್ಕೆ ನಾವೇನು ಕಾರಣರಲ್ಲ. ಈಗ ರಾಯಚೂರಿಗೆ ಏಮ್ಸ್ ಬರಬೇಕಂತ ನೀವೇನು ಸುದೀರ್ಘ ಹೋರಾಟ ಮಾಡ್ತಾ ಇದ್ದೀರಿ, ಅದು ನನಗೂ ಗೊತ್ತಿದೆ. ಅಂಥ ಸಂದರ್ಭ ಬಂದರೆ ನಾನು ಕೂಡ ರಾಯಚೂರಿಗೆ ಏಮ್ಸ್ ಕೊಡ್ರಿ ಅಂತೇಳಿ ನಾನು ಬೆಂಬಲಿಸ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೀನಿ. ಆದರೆ ಮೊನ್ನೆ ಇಲ್ಲಿ ಬಂದಾಗ ಹೇಳಿರ್ತಕ್ಕಂಥ ಮಾತು, ಧಾಟಿಗಳು ಮತ್ತು ಬದಲಾಗಿರ್ತಕ್ಕಂಥ ಭರವಸೆಗಳನ್ನು ನೋಡಿದರೆ ಇದು ಮತ್ತೊಂದು I I ಟಿಯ ಕುತಂತ್ರ ಈ ಏಮ್ಸ್ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಕೂಡ ಮುಂದುವರಿತಾ ಇದೆ ಅಂತ. ಮತ್ತೆ ಎರಡನೇದಾಗಿ ಏನು ಹೇಳಿದ್ರು, ರಾಜ್ಯ ಸರ್ಕಾರದ ಎಡಬಿಡಂಗಿತನ ಅಂತಕ್ಕಂಥದ್ದು ಹೇಳಿದ್ರು. ಇಲ್ಲಿ ಯಾರು ಎಡಬಿಡಂಗಿತನ ಅಂತಕ್ಕಂಥದ್ದು ಅವರ ಮಾತಿನಲ್ಲಿ ಅವ್ರು ಗೊತ್ತಾಗ್ತಾ ಇದೆ. ನಮಗೆ ಒಂದು ಹೇಳ್ತಕ್ಕಂಥದ್ದು, ಇಲ್ಲಿ ಪತ್ರಿಕಾ ಒಂದು ಗೋಷ್ಠಿಯಲ್ಲಿ ಹೇಳ್ತಕ್ಕಂಥದ್ದು ಎರಡೂ ಎಡಬಿಡಂಗಿತನದ ಮಾತುಗಳನ್ನು ಆಡಿದ್ದಾರೆ ಹೊರತು ಸ್ಪಷ್ಟವಾಗಿರ್ತಕ್ಕಂಥ ನಿಲುವು ಅವರ ಮಾತಿನಲ್ಲಿ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ಮತ್ತೆ ಅದೇ ಕುತಂತ್ರದ ನಾಟಕವನ್ನು ಅವರು ಆಡ್ತಾ ಇದ್ದಾರೆ. ನಾನು ಒಂದು ಕೇಳ್ತೇನೆ, ಇಲ್ಲಿ ತಮಗೂ ಗೊತ್ತಿದೆ, ತ್ರಿಬಲ್ I T ಬಂತಿದೆ. ಅವ್ರು ಏನ್ ಹೇಳ್ತಾರೆ, ಕೇಂದ್ರ ಸರ್ಕಾರ ಅಧೀನದಲ್ಲಿರ್ತಕ್ಕಂಥ ಎಲ್ಲ ಯೋಜನೆಗಳೆಲ್ಲವೂ ಕೂಡ ತಜ್ಞರ ವರದಿಯ ಆಧಾರದಲ್ಲಿನೇ ಅವು ಸ್ಥಾಪನೆ ಆಗ್ತವೆ. ತ್ರಿಬಲ್ I T ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಯಾವ ತಜ್ಞರು ಬಂದು ಇಲ್ಲಿ ವರದಿಯನ್ನು ಕೊಟ್ಟರು ಅನ್ನೋದ್ರ ಬಗ್ಗೆ ಬಹಿರಂಗಪಡಿಸ್ಬೇಕು, ಅವು ಅಧಿಕೃತವಾಗಿ ಬಹಿರಂಗಪಡಿಸ್ಬೇಕು. ಯಾವ ಆಧಾರದಲ್ಲಿ ಕೊಟ್ಟರು ತ್ರಿಬಲ್ I T? ಧಾರವಾಡದಲ್ಲಿ ಎರಡು ವರ್ಷದ ಕೆಳಗಡೆ ಫೊರೆನ್ಸಿಕ್ ಯೂನಿವರ್ಸಿಟಿ ಸ್ಥಾಪನೆ ಆಯಿತು. ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಒಂದು ವಿಶ್ವವಿದ್ಯಾಲಯ. ಇಡೀ ದಕ್ಷಿಣ ಭಾರತದಲ್ಲಿನೇ ಏಕೈಕ ಒಂದು ಫೊರೆನ್ಸಿಕ್ ವಿಶ್ವವಿದ್ಯಾಲಯ. ಇದಕ್ಕೆ ಕನ್ನಡದಲ್ಲಿ ವಿಧಿ ವಿಜ್ಞಾನಗಳ ಒಂದು ವಿಶ್ವವಿದ್ಯಾಲಯ.
ಈ ಒಂದು ಪತ್ರಿಕೆ ಗೋಷ್ಠಿಯ ವೇದಿಕೆಯನ್ನು ಮುಖಂಡರು, ಚಲುವಾದಿ ಸಮಾಜದ ಮುಖಂಡರು,
ಸಚಿವ ಎನ್ಎಸ್ ಬೋಸರಾಜ್ ಅವರ ಅಭಿನಂದನೆ ಕಾರ್ಯಕ್ರಮಕ್ಕೆ ಆಗಮಿಸುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರಿಗೆ ಚೆಲುವಾದಿ ಸಮಾಜದ ಮುಖಂಡರಿಂದ ಸನ್ಮಾನಿಸಲಾಗುವುದು ಎಂದು ಚೆಲುವಾದಿ ಸಮಾಜದ ಮುಖಂಡ ಜಗನ್ನಾಥ್ ಸುಂಕರಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ದಿನಾಂಕ ಇಪ್ಪತ್ತೊಂದರಂದು ಸಚಿವ ಎನ್ಎಸ್ ಬೋಸರಾಜ್ ಅವರು ಅಭಿನಂದನೆ ಹಾಗೂ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣೆ ಸಮಾರಂಭಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸಮಾಜದಿಂದ ಸನ್ಮಾನಿಸಲು ತೀರ್ಮಾನಿಸಲಾಗಿದೆ ಎಂದರು.
ನಮ್ಮ ಸಮಾಜದ ಮುಖಂಡರಾದಂಥ ಜಗನ್ನಾಥ್ ಶಂಕರ್ ಅವರು.
ಪತ್ರಿಕಾ ಬಂಧುಗಳೇ, ಸಮಾಜದ ವತಿಯಿಂದ, ಕೆಲವಾರು ಸಮಾಜದ ವತಿಯಿಂದ ಈ ಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಏನೇ ವಿಶೇಷ ಏನೆಂದರೆ, ಶ್ರೀ ಎನ್ ಎಸ್ ಬೋಸರಾಜ್ ಅವರ ಎಪ್ಪತ್ತೊಂಬತ್ತನೇ ಜನ್ಮದಿನೋತ್ಸವ ಹಾಗೂ ಅಭಿನಂದನೆ ಹಾಗೂ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣೆ ಸಮಾರಂಭಕ್ಕೆ ನಮ್ಮ ಸಮಾಜದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಈ ಕಾರ್ಯಕ್ರಮ ಬರ್ ಬರಲಿದ್ದಾರೆ. ಇನ್ನೊಬ್ಬ ಆಂಧ್ರ ತೆಲಂಗಾಣದ ಮುಖ್ಯ ಮುಖ್ಯಮಂತ್ರಿಯಾದಂಥ ಮಲ್ಲು ಭಟ್ಟ ವಿಕ್ರಮಾರ್ಕ ಉಪಮುಖ್ಯಮಂತ್ರಿಗಳು ತೆಲಂಗಾಣ ಈ ಕಾರ್ಯಕ್ರಮ ಇವರು ಈ ಸಮ ನಮ್ಮ ಸಮುದಾಯ ಚಲವಾದಿ ಬಂಧುಗಳಿದ್ದಾರೆ. ಚಲವಾದಿ ಸಮಾಜದ ಹಿರಿಯರು ಆಗಿದ್ದಾರೆ ಇವರೆಲ್ಲ. ವಿಶೇಷವಾಗಿ ಸುಮಾರು ವರ್ಷಗಳಿಂದ ನಮ್ಮ ಗೃಹ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ನಮ್ಮ ಸರ್ಕಾರ ಬಂದಾಗಲಿಂದ ಈ ಕಡೆ ಈ ಭಾಗಕ್ಕೆ ಬಂದಿಲ್ಲ. ಜೊತೆಯಲ್ಲಿ ಈ ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಕೂಡ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಲವಾದಿ ಬಂಧುಗಳು ಇಡೀ ಜಿಲ್ಲಾದ್ಯಂತ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಸಮಾಜದ ಹಿರಿಯರಿಗೆ ಭವ್ಯವಾದ ಸ್ವಾಗತವನ್ನು ಕೋರಲಾಗಿದೆ. ಆ ಒಂದು ಸಮಾರಂಭದಲ್ಲಿ ವಿಶೇಷವಾಗಿ ಈ ಎರಡು ನಾಯಕರುಗಳಿಗೆ ಚಲವಾದಿ ಸಮಾಜದಿಂದ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರುತ್ತಾ, ಜೊತೆಗೆ ನಮ್ಮ ಸಮಾಜದ ಜಿಲ್ಲೆಯ ಎಲ್ಲ ಚಲವಾದಿ ಬಂಧುಗಳು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಛಲವಾದಿ ಸಮಾಜದ ಹಿರಿಯರು, ಹಿತೈಷಿಗಳು ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಲಿಕ್ಕೆ ಈ ಪತ್ರಿಕಾ ಮಾಧ್ಯಮದಿಂದ ಕೋರಲಾಗಿದೆ. ಎಲ್ಲ ನನ್ನ ಜಿಲ್ಲೆಯ ಛಲವಾದಿ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗಬೇಕಂತೇಳಿ ಎಲ್ಲ ನಮ್ಮ ಛಲವಾದಿ ಸಮಾಜದವರಿಗೆ ನಮ್ಮ ಮನವಿಯನ್ನು ಮಾಡುತ್ತಾ, ಇಲ್ಲೇನು ಮಾಧ್ಯಮದ ಪ್ರೆಸ್ ಮೀಟಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಸಮಾಜದ ಮುಖಂಡರುಗಳೇ, ಇದನ್ನು ಅತಿ ಹೆಚ್ಚು ಪ್ರಚಾರ ಮಾಡಿ ಸಮಾಜದ ಜನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕರೆಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ನಾವು ಕಾರಣೀಭೂತರಾಗಿ ಆಗಿರ್ತೇವೆ.
ತಾರಾನಾಥ ಶಿಕ್ಷಣ ಸಂಸ್ಥೆಯ ಬಿಆರ್ಬಿ ವಾಣಿಜ್ಯ ಮಹಾವಿದ್ಯಾಲಯ ಜೈಲರಿಂಗಿ ಬೇಸಿಕ್ ಕಂಪ್ಯೂಟರ್ ಮತ್ತು ಟ್ಯಾಲಿ ಸರ್ಟಿಫಿಕೇಟ್ ಕೋರ್ಸ್ಗಳ ಉದ್ಘಾಟನೆ ಕಾರ್ಯಕ್ರಮ ಸೋಮವಾರ ನಡೆಯಿತು. ಕಾರ್ಯಕ್ರಮವನ್ನ ಕಾಲೇಜಿನ ಆಡಳಿತ ಮಂಡಳಿ ಚೇರ್ಮನ್ ಸಿಎ ದವಲ್ ಉಸ್ಮಾನ್ ಖಾನ್ ಲಾಲ್ ಅವರು ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು.